ಯಾವುದೇ ಘಟನೆ ಜರುಗದಂತೆ ನೋಡ್ಕೊಂಡು ಹೋಗ್ರಿ. ಮತ್ತು ಜಾಗದ ಪರ್ಮಿಷನ್ ಗಣಪತಿ ಕುಡಿಸ್ಬೇಕಾರೆ, ಸಾರ್ವಜನಿಕ ಕುಡಿಸ್ಬೇಕಾರೆ ಆ ಜಾಗದ ಮಾಲೀಕರ ಪರ್ಮಿಷನ್, ಒಂದು K V permission, panchayat permission ತೊಗೋಬೇಕು. ಮುಂದೆ ಈ ಸಲ ಡಿ ಜೆ ಗಿಜೆ ಹಚ್ಚೋದೆಲ್ಲ ಬಂದಾಗಿದೆ. ಎಸ್ ಪಿ ಸರ್ ಮೊದಲು ಏನಿದ್ರು ಮಾಡಕ್ಕೆ ಕೊಡ್ತಿದ್ರು, ಈ ಸಲ ಹೊಸದಾಗಿ ಬಂದವರು ಯಾವುದೇ ಡಿ ಜೆ ಮತ್ತು ಅದಕ್ಕೇನು ಅವಕಾಶ ಕೊಡಲ್ಲ ನಾವು. ಅದೇನಾಯ್ತು, ಲಕ್ಷಾಂತರ ರೂಪಾಯಿ ತಂದು ಕೊಟ್ಟು ಖರ್ಚು ಮಾಡಿ ಡಿ ಜೆ ತರಿಸೋದು ನಮ್ಮವ್ರು ಬಂದ ಮೇಲೆ ನಿಮಗೂ ಅಸಮಾನ ಆಗುತ್ತೆ. ಅದು ಅದಕ್ಕೆ ದಯಮಾಡಿ ಅದಕ್ಕೆ ಯಾವುದಕ್ಕೂ ಆಸ್ಪದ ಕೊಡಬೇಡ್ರಿ. ಅದೇನು ನೀವು ಡಿ ಜೆ ಖರ್ಚು ಮಾಡ್ತೀರಿ ಅದನ್ನ ಆನಂದ ಸಂಸ್ಕರಣೆ ಮಾಡ್ಕೊರಿ, ಯಾವ ಕಾರ್ಯಕ್ರಮ ಇಟ್ಕೋರಿ, ಸಣ್ಣ ಮಕ್ಕಳಿಗೆ ಪ್ರಶಸ್ತಿ ಕೊಡ್ರಿ. ಫಸ್ಟ್ ಬಂದವರಿಗೆ ಅದು ಪ್ರಶಸ್ತಿ ಕೊಟ್ಟು ಅದು ಊರಾಗ ಒಂದು ಇದಾಗ್ತೈತಿ. ಡಿ ಜೆ ತರೋದ್ರಿಂದ ಹಾರ್ಟ್ ವೀಕ್ ಇದ್ದವ್ರಿಗೆ, ವಯಸ್ಸಾದವ್ರಿಗೆ, ಸಣ್ಣ ಮಕ್ಕಳಿಗೆ ತೊಂದರೆ ಆಗ್ತೈತಿ. ಈಗ ಹತ್ತಿರ ಬಿಲ್ಡಿಂಗ್ ಇದ್ರೆ ಬಿಲ್ಡಿಂಗ್ ಎಲ್ಲ ಬೀಳುವಂಥ ಚಾನ್ಸ್ ಇರ್ತವೆ, ಅಷ್ಟು ಸೌಂಡ್ ಇದಾಗಿ ತ್ರಾಸ ಆಕೈತಿ. ಮತ್ತು ಏನೇ ಇದ್ರು ಏನಾಗುತ್ತೆ, ಡಿ ಜೆದಾಗ ಸೆರೆ ಕುಡ್ದ ಡ್ಯಾನ್ಸ್ ಮಾಡ್ತಾರೆ ಎಲ್ಲರೂ. ಆ ಟೈಮ್ಗೆ ಏನಾಗತ್ತೆ ರೀ, ಒಬ್ರಿಗೊಬ್ರು ಅಸಮಾಧಾನ ಇರ್ತಾವೆ. ಆ ಟೈಮ್ಗೆ ಒಂದು ಕೈ ಬತ್ತಾಗ್ತು, ಕಾಲು ತೆಗ್ತು ಅಂದ್ರೆ ಜಗಳಾಗಿ ಊರು ವಾತಾವರಣ ಕೆಡ್ತಾವೆ. ಗಣಪತಿ ಮೊದಲ ಸೂಕ್ಷ್ಮ ದೇವದರ ಅದು. ಅದು ಯಾಕೆ ಏನೇ ಹೆಚ್ಚು ಕಡಿಮೆ ಆಗ್ತದೆ, ನಾಳೆ ಊರಿಗೆ ಒಂದು ಕುಂದು ಬರುವಂಥ ಸಾಧ್ಯತೆ ಇರ್ತೈತಿ. ಅದಕ್ಕೆ ದಯಮಾಡಿ ಯಾವುದೇ ಒಂದು ಅಹಿತಕರ ಘಟನೆಗೆ ಆಸ್ಪದ ಕೊಡದೆ ಶಾಂತಿಯಿಂದ ಮಾಡ್ಕೊರಿ ಅಂತ ತಿಳ್ಕೊಂಡು ತಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ. ಕೇಸ್ ಹಾಕ್ತಿದ್ರೆ ಹಾಕಂತ ಯಾರು ಫೋನ್ ಬಿಡ್ತಾರೆ, ಅನಿವಾರ್ಯ ಆಗ್ಬಿಡುತ್ತೆ. ಈಗ ನಾವು ಹಾಕ್ತೀವಿ, ಹೆಲ್ಮೆಟ್ ಇದ್ದರೆ ಲೈಸೆನ್ಸ್ ಅದ ಹಾಕ್ತೀವಿ ಅಂದ್ರೆ ಅವೇರ್ನೆಸ್ ಅವೇರ್ನೆಸ್ ಮಾಡ್ತಿರ್ತೀವಲ್ರಿ. ನೀವೆಲ್ಲ.
ಇಲ್ಲ ಇಲ್ಲ, ಡಾಕ್ಟರ್ ಪರವಾಗಿಲ್ಲ, ಬ್ಯಾಡ್ರಿ.
ಸರ್,
ನೀವು ಪಂಚಾಯತ್ ಒಂದು ಠರಾವ್ ಪಾಸ್ ಮಾಡ್ರಿ, ಜೊತೆ ಒಂದು ಬೋರ್ಡ್ ಹಾಕ್ರಿ.
ಅಲ್ಲೇ ಕೊಡ್.
ಅದಕ್ಕೇನ್ರ ಕಾನೂನು ಅಡಚಣೆ ಆದ್ರೆ ನಾವು ಅದೀವಿ.
ಏನಾಗ್ತದೆ, ನಾವು ನಮ್ಮ ಕಡೆಯಿಂದ ಅಷ್ಟೇ ನಾವು ಮಾಡೋದಾಗತ್ತೆ. ಅವಾಗ ನೀವು ಗ್ರಾಮ ಪಂಚಾಯತ್ ವತಿಯಿಂದ ಒಂದ್ ಏನೋ ಟವರ್ ಪಾಸ್ ಮಾಡಿ ಇನ್ನು ಮುಂದೆ ತೊಂದರೆ ಆಗುವಂಗೆ ಯಾರೋ ಟೇಪ್ ಹಚ್ಚಿದ್ರೆ, ತೊಂದರೆ ಯಾಕೆ ಮಾಡಿದ್ರೆ ಅಂದ್ರೆ ನಿಮ್ಗೆ ನಾವು ಕ್ರಮ ಕೈಗೊಳ್ತೀವಿ, ಪೊಲೀಸ್ ಕೊಡ್ತೀವಿ ಅಂತ ತಿಳ್ಕೊಂಡು ಹೇಳಿ ಟವರ್ ಮಾಡಿದ್ರೆ ಅನುಕೂಲ ಆಗುತ್ತೆ. ನಾವು ಬೀಟ್ನರ್ ಬಂದಾಗ ನಾವು ಒಂದಾಗ ನೀರಲ್ಲಿ ಏನಾಗುತ್ತೆ, ನಮ್ಮ ಕಣಿ ಕಂಡಾಗ ಕ್ಲೋಸ್ ಮಾಡೋದಾಗತ್ತೆ. ಪ್ರತಿ ಸಲ ನಾವು ಕಬ್ಬಿನ ಗಾಡಿ ಚೆಕ್ ಹೋದ್ನಾಗ ಟೇಪ್ ಹಚ್ಚಿದ್ರೆ ಮಾಲಕರು ಕೊಡ್ತೀವಿ, ಟವರ್ ಕೊಡ್ತೀವಿ. ಆರು ಸಲ ಸಿಕ್ಕಾಪಟ್ಟೆ ಹಚ್ತಾರೆ. ನಾವು ಚಿಕ್ಕ ಏನ್ ಮಾಡ್ತೀವಿ, ತೊಗೊಂಡ್ರೆ ಹೋಗಿರ್ತೀವಿ, ಇಲ್ಲ ಬಂದ್ರೆ ಏನ್ ಮಾಡ್ತೀವಿ, ಅವ್ರ ಕಾಲಾಗಿಟ್ಟು ನಾಶ ಮಾಡ್ತೀವಿ. ಅದಕ್ಕೆ ದಯಮಾಡಿ
ಸರ್, ನೀವು ಹೇಳಿದ್ರು ನಮ್ಮಲ್ಲಿ ತಂದ ಬಿಡ್ತಾರೆ ನೋಡತ್ರ ಬಂದು ನೀವು ಗಣಪತಿ ಲಾಸ್ಟಕ್ಕೆ ಅದು ಏನ್ ಮಾಡೋದು ಮಾಡೇ ಬಿಡಿ ನೀವು.
ಅದೇ ರೀ, ಗ್ರಾಮ ಪಂಚಾಯತ್ ವತಿಯಿಂದ ಟವರ್ ಮಾಡ್ಕೊ ಎಲ್ಲಾರು ತಿಳ್ಕೊಂಡು ನಿಮ್ಮ ಊರಾಗ ರಿಕ್ ಆಗ್ತದೆ
ಸುಳ್ಳು ಅದು ಕಿರಿಕಿರಿ ಮಾಡಕತ್ತಾರ.
ಗಣಪತಿ ಗಣಪತಿ ಬರೋದಿಲ್ಲ, ಉಳ್ಕಾದ ಉಳ್ಕಾದ.
ಊರ್ ಟೈಮ್ನಾಗ
ಇಲ್ಲ, ಸುಮ್ಮನೆ ಡಿಜೆ ತಂದ ಬಿಡ್ತಾರ ಅವ್ರು ತಾಕೀತ್ ಮಾಡಿದ್ರು.
ಏನಾಗ್ತದೆ,
ಈಗ ಅವು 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 ಬಂದ ಬಿಡ ಅವನ್ನ ಅವ್ನು ಟೇಪ್ ಹಚ್ಚ
ಈಗ ನಾವು ಅಷ್ಟೇ ಮಾಡಿ ಎಲ್ಲ ಊರಲ್ಲಿ ಮಾಡ್ಕೊಂಡು ಅಂತ ಯಾವ ಕಂಡು ಬಂದ್ರೆ ನೀವು ತಗೋರಿ, ಟೇಪ್ ಕಿತ್ಕೋರಿ, ನೀವು ಕ್ರಮ ಕೈಗೊರಿ ಅಂತ ನಮ್ ತಿಳಿಸಿ ನಮ್ಮ ಮುಂದೆ ಮಾಡ್ತೀವಿ ಅದನ್ನ ಮಾಡಿ ನಮ್ಗೆ ಸರ್ಕಾರ ಅವರಿಗೆ.
ಒಟ್ಟ ಅಭಿಷೇಕ ಹಾಯ್ಬ್ಯಾಡ್ರಿ ನೋಡ್ರಿ. ಒಟ್ಟ ಬರ್ತಾನೆ.
ಇವನ್ ಹೆಸರು ಬರೀ, ಹೆಸರು ಬರ್ದು ಮುಂದೆ ಸಹಿ ಮಾಡಿಸ್ಕೊ.
ನೀವು ಮಾಡಿ, ನೀವೇ ಆಯ್ತು, ನಾವು ಸರ್ಕಾರ.
ಯಾವ ಬಿಡವಲ್ಲ.
ನಮಸ್ಕಾರ. ಈಗ ರೀ ಸರ್, ನಾವು ಪಂಚಾಯತಿ ವತಿಯಿಂದ ಒಂದು ಠರಾವ್ ಮಾಡ್ಕೊಂಡ ನಿಮ್ಗೆ ಒಂದು ಲೆಟರ್ ಕಳ್ಸೀವ್ರಿ, ಡಿ ಎಸ್ ಪಿ ಸಾಹೇಬ್ರಿಗೆ, ಸಿ ಪಿ I ಸಾಹೇಬ್ರಿಗೆ, ಪಿ ಎಸ್ I ಸಾಹೇಬ್ರಿಗೆ ರೀ. ಏನಂತ ಕಳ್ಸಿವ್ ಅಂದ್ರೆ ರೀ, ನಮ್ಮಲ್ಲಿ ಈ ಬೈಕ್ದವ್ರಿ, ಆ ನಂತರ ಈ ಟ್ರ್ಯಾಕ್ಟರ್ದವ್ರು ಸೌಂಡ್ ಹಚ್ಚೋದ್ರಿಂದ ಸಮಸ್ಯೆ ಆಕೈತ್ರಿ ಸಾಲಿ ಹುಡುಗರಿಗೆ ಅದು ಅಂತ ಹೇಳ್ರಿ. ಅದನ್ನೊಂದು ಲೆಟರ್ ಕಳ್ಸಿವ್ರಿ ನಾವ್ರಿ, ನಮ್ಮ ಪಂಚಾಯತಿ ವತಿಯಿಂದ ಠರಾವ್ ಮಾಡ್ರಿ. ಅದಕ್ಕೆ ಲೆಟರ್ಕ ನಮ್ ನೀವು ಒಂದ್ ಸ್ವಲ್ಪ ಅದನ್ನ ಇದನ್ನ ರೆಸ್ಪಾನ್ಸ್ ಮಾಡಿದ್ರಿ ಅಂದ್ರೆ ರೀ, ನಾವು ಬೋರ್ಡ್ ಹಾಕ್ತೀವಿ.
ಮಾಡ್ತೀವಿ.
ನೀವು ಆ ಲೆಟರ್ ನಮಗೆ ರಿಟರ್ನ್ ಕಳ್ಸಿದ್ರಿ ಅಂದ್ರೆ ನಾವು ಬೋರ್ಡ್ ಹಾಕ್ಬಿಡ್ತೀವಿ.
ಈಗಾಗಲೇ ನಾವು ಕಬ್ಬಿನ ಗಾಡಿ ಅವರು ಟೇಪ್ ಫೈನ್ ಮಾಡೋದು ಮಾಡ್ಕೊಂಡು.
ಆ ನಂತರ ಮಾಡ್ತೀರಿ. ಬೋರ್ಡ್ ಹಾಕೋತನ ಏನ್ ಮಾಡಕ್ ಆಗುದಿಲ್ಲ ನಮಗೆ. ನೀವು ಬೋರ್ಡ್ ಹಾಕಕ್ ನಮಗೆ ಪರ್ಮಿಷನ್ ಕೊಟ್ರಿ ಅಂದ್ರೆ ನಾವು ಹಾಕ್ತೀವಿ. ಒಂದ್ ಲೆಟರ್ ಕೊಡ್ಬೇಕ್ರಿ ನೀವು ನಮಗೆ ಪಂಚಾಯತಿ.
ಸರ್, ಅದ್ರಾಗ ಇವ್ರು ಯಾಕ ಇದನ್ನ ಯಾಕೆ ಹಾಕಿರಿ ಅಂತ ಇವ್ರು ಆರ್ಗ್ಯೂ ಮಾಡಿದ್ರ ಫೈನ್ ಮಾಡ್ಬೋದು ಸರ್.
ಹಾಂ.
ಆಲ್ಮೋಸ್ಟ್ ಊರಾನ ಕಲ್ತು ಬಿಡ್ಬೇಕು. ಒಮ್ಮೆ ಎಮ್ಮೆ ಹಾಕಿ ಹಾಕಾಕ ಈ ಊರಿಗೆ ಬಂದ್ಬಿಡ್ನು ಸರ್.
ಹಾಕಿ.
ಏ, ಅಲ್ಲಿ ಹೋಗ್ರಿ, ನಿಮ್ಮ ಪಂಚಾಯತ್ ನೀವು ಹಾಕ್ತಾರೆ.
ನಾವು ಕೇಸ್ ಹಾಕ್ತೀವಿ.
ನಾವು ಡಿ ಎಸ್ ಪಿ ಅವ್ರಿಗೆ ಆಲ್ರೆಡಿ ಬರ್ದೀವ್ರಿ, ಹಾಕಿವ್ ನಾವು.
ಅಮ್ಮ, ಅದು ಹಿಂದಿಂದ ಹಿಂದಾಗೈತೆ ಅಂತ ತಿಳ್ಕೊ. ನೀವೇ ಕೊಡ್ರಿ. ಆಮ್ಯಾಲ ಊರಾನವ್ರಿಗೆ ಒಂದಿಟ ತಿಳುವಳಿಕೆ ಕೊಡ್ರಿ.
ಸುಧಾರಣೆ ಮಾಡಕ್ ನಾವು ಕೈ ಜೋಡಿಸ್ತೀವಿ.
ಆಯ್ತು.
ಒಮ್ಮಿಗಿಲೆ ನಾವು ನಾವು ಇಲ್ಲಿ ಗುಪ್ತಾಗಿ ಮಾತಾಡಿದ್ರೆ ಹೊರಗೆ ಗೊತ್ತಾಗಲ್ಲ ಐತ್ರಿ.
ಇಲ್ಲಿ ಡಂಗರ ಹೊಡ್ಸೋದ್ರಿ, ಊರಾಗ ಮಾಹಿತಿ ಕೊಡೋನು.
ಸರ, ಅದನ್ನು ಕೊಡ್ರಿ.
ಒಬ್ಬ ಹೊರಗ ಹಾ ಹಾ ಒಂದ್ ರೌಂಡ್ ಹಾಕಸ್ರಿ ಎಲ್ಲ.
ಹೊಳ್ಳಿ ಪಂಚಾಯತ್ ಗಾಡಿಯಿಂದ ಒಂದಷ್ಟು ಹೊಡ್ಸ್ಬಿಡ್ರಿ. ಒಂದ ಬೇಕಾಗ್ತದ ಮತ್ತ ನೀವು ಯಾರಾದ್ರೂ ಈಗ
ಬರೇ ಬರೇ ಟ್ರ್ಯಾಕ್ಟರ್ ಒಂದ ಅಲ್ಲ, ಯಾವುದೇ ವಾಹನದೊಳಗ ಟೇಪ್ ಹಚ್ತಾರಲ್ಲ, ಅದು ಇನ್ನೊಬ್ಬರಿಗೆ ಡಿಸ್ಟರ್ಬೆನ್ಸ್ ಆಗಬಾರ್ದು.
ಯಾವ್ದ ವಾಹನ ಇದ್ರು ಸೌಂಡ್ ಕಡಿಮೆ ಇಟ್ರ.
ಈಗ ಸತ್ರ
ನಿಮ್ಮೂರು ಮಾಡಿ ಮಾಡಿ ಪಂಚಾಯತಿಂದ ನಮ್ಗೆ ಸುಧಾರಣೆ ಮಾಡ್ಬೇಕಾರೆ.
ಮತ್ತ ಪಂಚಾಯತಿ ಒಂದ ಒಂದು ಬೋರ್ಡು ಹಾಕ್ಬಿಡ್ರಿ ನಾಳೆ ನಾಳೆಗೆ ಅಲ್ಲೇ.
ಮತ್ತ ಯಾವ್ದ ಗಾಡಿ
ಮಾಡಿ ಮಾಡಿ.
ಒಂದ ನೋಟಿಸ್ ಬೋರ್ಡ್ ಹಾಕ್ರಿ.
ಮಾಲಕ್ ಹಿಡ್ಕೊಂಡು ನೀವು ಹಿಮಾಲ ಹೋಗ್ಬೇಡ್ರಿ. ಅವ್ರ ತಾವು ಕುಂತ್ ಬೇಡಕತ್ತದ.
ಹಾಂ.
ಯಾರನ್ನ ರಂಗಪ್ಪನ ಹೋಗ್ಲಿಕ್ರಿ, ಅವ್ರ ರಂಗಪ್ಪ ಕುಂತ್.
ನಮ್ಮ ಪೊಲೀಸ್ ಇಲಾಖೆ, ಜಮಖಂಡಿ ಗ್ರಾಮೀಣ ಠಾಣೆಯ ಪೊಲೀಸ್ ಇಲಾಖೆಯಿಂದ ಹತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ಅಂತ ಹೇಳಿ ನನ್ನ ಎರಡು ಮಾತು.